ನಮಸ್ತೆ ವೀಕ್ಷಕರೇ, ಗ್ಯಾಂಗ್ರಿನ್ ಅನ್ನೋ ಸಮಸ್ಯೆ ಬಂದಿದ್ದಾಗಿದೆ. ವೈದ್ಯರು ಹೇಳಿದ್ದಾರೆ ಈಗ ನಿಮ್ಮ ಕಾಲನ್ನು ಕತ್ತರಿಸಬೇಕಾಗಿದೆ, ಇದನ್ನು ಹಾಗೆ ಮುಂದುವರಿಸಿದ್ರೆ ನಿಮ್ಮ ದೇಹಕ್ಕೆ ಹಾನಿ ಉಂಟಾಗ್ತದೆ ಅಥವಾ ಮೂಳೆಗಳು ಕೂಡ ಕೊಳೆತು ಹೋಗ್ತದೆ, ಜೀವಕ್ಕೆ ಅಪಾಯವಾಗತ್ತೆ, ಬದುಕಬೇಕು ಅಂತ ಹೇಳಿದ್ರೆ ಈ ಕಾಲನ್ನು ಕತ್ತರಿಸಲೇಬೇಕು, ಬೇರೆ ದಾರಿ ಇಲ್ಲ ಅಂತ ವೈದ್ಯರು ಹೇಳಾಗಿದೆ. ಮುಂದೆ ಏನಪ್ಪ, ಕಾಲನ್ನು ಕತ್ತರಿಸಲೇಬೇಕಾ ಅಥವಾ ಇದಕ್ಕೆ ಬೇರೆ ಏನಾದರೂ ಮಾರ್ಗ ಇದೆಯಾ ಅಂತ ಯೋಚಿಸ್ತಾ ಇದ್ದೀರಾ? ಖಂಡಿತವಾಗ್ಲೂ ಸಾಧ್ಯ ಇದೆ. ನಿಮ್ಮ ಕಾಲನ್ನು ತೆಗೆಯುವಂಥ ಒಂದು ಶಸ್ತ್ರಚಿಕಿತ್ಸೆ ಏನಿದೆಯಲ್ಲ, ನಿಮ್ಮ ಬದುಕನ್ನು ಹಾಳು ಮಾಡ್ತಕ್ಕಂಥ ಚಿಕಿತ್ಸೆ ಆಗಿರುತ್ತೆ. ಸೊ ಇಲ್ಲಿ ಮೂಲ ನಿಮಗೆ ಅರ್ಥ ಆದರೆ ಮಾತ್ರ ಇದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯ. ಮುಖ್ಯವಾಗಿ ಗ್ಯಾಂಗ್ರೀನ್ ಅಂದಾಗ ನಮ್ಮ ರಕ್ತನಾಳಗಳು ಸಂಪೂರ್ಣ ಸ್ಥಗಿತವಾಗಿರುತ್ತೆ, ರಕ್ತ ಸಂಚಾರ ಇಲ್ಲದೆ ಆ ಭಾಗ ಕೊಳ್ತಿರ್ತದೆ. ನೀವು ಮಾಡ್ತಿರ್ತಕ್ಕಂಥ ಚಿಕಿತ್ಸೆ ಹೇಗಿದೆ ಅಂದರೆ, ಒಂದು ಗಾದೆ ಮಾತನ್ನ ಕೇಳಿದ್ದೀವಿ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ್ರಂತೆ. ನಿಮ್ಮ ಸಮಸ್ಯೆ ರಕ್ತನಾಳದಲ್ಲಿದೆ, ರಕ್ತದಲ್ಲಿನ ದೋಷದಲ್ಲಿದೆ. ಆ ದೋಷವನ್ನು ನಿವಾರಣೆ ಮಾಡೋದನ್ನ ಬಿಟ್ಟು ಆ ರಕ್ತ ಸಂಚಾರ ಇಲ್ಲದೆ ಬಳಲ್ತಾ ಇರ್ತಕ್ಕಂಥ ನಿಮ್ಮ ಮೂಳೆಯನ್ನು ಕತ್ತರಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀರಾ. ಇದರಿಂದ ನಿಮ್ಮ ಸಮಸ್ಯೆ ಪರಿಹಾರ ಸಿಗೋದಿಲ್ಲ, ಕತ್ತರಿಸಿದ ಭಾಗವನ್ನು ಕಳ್ಕೊಳ್ತೀರಾ. ಜೊತೆಗೆ ಮುಂದೆ ಕೂಡ ನಿಮ್ಮ ರಕ್ತದಲ್ಲಿರೋ ದೋಷಗಳು ಮತ್ತಷ್ಟು ಹೆಪ್ಪುಗಟ್ಟುವಿಕೆಯಿಂದ ಮುಂದೆ ಬರ್ತಕ್ಕಂಥ ಇನ್ನು ಉಳಿದ ಅಂಗಾಂಗವನ್ನು ಕೂಡ ಕೊಳಿಸ್ಲಿಕ್ಕೆ ಶುರು ಮಾಡುತ್ತೆ. ಈ ರೀತಿ ಫಸ್ಟಿಗೆ ನೀವು ಮಾಡಿದ್ದು ಒಂದು ಬೆರಳನ್ನ, ನಂತರ ಪಾದ ತೆಗೆದ್ರಿ, ನಂತರ ಮೊಣಕಾಲು ತನಕ ತೆಗೆದ್ರಿ, ನಂತರ ತೊಡೆವರೆಗೂ ತೆಗೆದ್ರಿ, ಮತ್ತೆ ಇನ್ನೊಂದು ಕಾಲಿಗೆ ಕೂಡ ಬಂದ್ಬಿಟ್ಟಿದೆ, ಇವಾಗ ಇನ್ನೊಂದು ಕಾಲನ್ನು ಕೂಡ ತೆಗಿಬೇಕು ಅಂದಿದ್ದಾರೆ. ಇದಕ್ಕೆ ಕಾರಣ ಏನು? ನಿಮಗೆ ಮೂಲ ಅರ್ಥ ಆಗಲಿಲ್ಲ. ಸಮಸ್ಯೆ ಇದ್ದಿದ್ದು ರಕ್ತ ಮತ್ತು ರಕ್ತನಾಳದಲ್ಲೇ ವಿನಃ ನನ್ನ ಮೂಳೆಯಲ್ಲಲ್ಲ. ನಾನು ಮೂಳೆಯನ್ನು ಕತ್ತರಿಸಿದ್ದು ನನ್ನ ತಪ್ಪು ಅಂತ ನಿಮಗೆ ಅರ್ಥ ಆಗಿದ್ದಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ರಕ್ತದ ಶುದ್ಧೀಕರಣವನ್ನ ಮಾಡ್ಕೊಳ್ಬೇಕು. ಯಾವ ರಕ್ತದಲ್ಲಿ ದೋಷ ಹೆಚ್ಚಾಗಿದೆಯೋ ಆ ದೋಷ ನಿವಾರಣೆ ಆಗಬೇಕು, ರಕ್ತ ತಿಳಿ ಆಗಬೇಕು, ರಕ್ತ ಸಂಚಾರ ಆಗಬೇಕು. ಆಗ ಮಾತ್ರ ನಿಮ್ಮ ಹೆಪ್ಪುಗಟ್ಟುವಿಕೆಯನ್ನ ನಿವಾರಣೆ ಮಾಡ್ಕೊಳ್ಬಹುದು, ಜೊತೆಗೆ ನಿಮ್ಮ ಕಾಲನ್ನು ಕೂಡ ಉಳಿಸ್ಕೊಳ್ಬಹುದು. ನೀವು ಎಷ್ಟೋ ಬಾರಿ ನೋಡಿದ್ದೀರಾ, ಇಲ್ಲ ಮೇಡಮ್ ನಾನು ಡೈರೆಕ್ಟಾಗಿ ಆಪ್ರೇಷನ್ನಿಗೆ ಹೋಗಲಿಲ್ಲ, ಡಾಕ್ಟ್ರ್ ಹತ್ರ ಮೆಡಿಸನ್ ಕೂಡ ತೊಗೊಂಡಿದ್ದೀನಿ, ಎಕೋಸ್ಪ್ರಿನ್ ಮಾತ್ರೆ ತೊಗೊಂಡಿದ್ದೀನಿ, ರಕ್ತ ಸಂಚಾರಕ್ಕೆ ಅಂತಲೇ ಇಂಜೆಕ್ಷನ್ಗಳು ಕೂಡ ಹಾಕಿದ್ದಾರೆ, ಆ್ಯಂಟಿಬಯೋಟಿಕ್ಗಳು ಕೊಟ್ಟಿದ್ದಾರೆ, ಮಾತ್ರೆಗಳನ್ನು ಕೊಟ್ಟಿದ್ದಾರೆ, ಬ್ಯಾಂಡೇಜ್ ಮಾಡ್ಕೊಂಡು ಬಂದಿದ್ದೀವಿ, ಡ್ರೆಸ್ಸಿಂಗ್ ಮಾಡಿದ್ದೀವಿ ಮೂರು ತಿಂಗಳು ಆರು ತಿಂಗಳು, ಆದರೂ ನನ್ನ ಗಾಯ ವಾಸಿ ಆಗದೆ ಇರೋ ಕಾರಣ ನಾನು ಕಾಲನ್ನು ತೆಗೆಸೋ ವಿಚಾರಕ್ಕೆ ಹೋಗಬೇಕಾಯ್ತು ಅಂತ. ಆದರೆ ಸೂಕ್ಷ್ಮವಾಗಿ ನಿಮ್ಮ ಒಂದು ಸಾಮಾನ್ಯ ಜ್ಞಾನ ಇಟ್ಕೊಂಡು ಯೋಚನೆ ಮಾಡಿ, ನಿಮ್ಮ ರಕ್ತನಾಳ ಹೆಪ್ಪುಗಟ್ಟಿದೆ, ಅಲ್ಲಿಗೆ ರಕ್ತ ಸಂಚಾರ ಸ್ಥಗಿತವಾಗಿದೆ, ನೀವು ಕೊಟ್ಟಂಥ ಔಷಧಿಗಳು ಹೇಗೆ ತಾನೇ ಆ ಜಾಗವನ್ನು ತಲುಪಲಿಕ್ಕೆ ಸಾಧ್ಯ? ಯಾವ ಭಾಗಕ್ಕೆ ರಕ್ತ ಸಂಚಾರ ಸರಳವಾಗಿ ಶುದ್ಧವಾಗಿ ಹರಿತಾ ಇರುತ್ತೋ ಆ ಭಾಗಕ್ಕೆ ನೀವು ಕೊಟ್ಟಂಥ ಔಷಧಿಗಳು ತಲುಪುತ್ತೆ.
ನಿಮ್ಮ ರಕ್ತ ಸಂಚಾರನೇ ನಿಂತ ಮೇಲೆ ನಿಮ್ಮ ಯಾವ ಔಷಧಿ ಕೂಡ ಆ ಭಾಗಕ್ಕೆ ತಲುಪೋದಿಲ್ಲ, ಅದು ವಾಸಿ ಆಗೋದಿಲ್ಲ. ಇನ್ನು ಡ್ರೆಸ್ಸಿಂಗ್ ಅನ್ನೋದನ್ನ ಮಾಡ್ತಿರ್ತೀರಾ, ನಿಮ್ಮ ಡ್ರೆಸ್ಸಿಂಗ್ ಉಪಯೋಗ ಆಗ್ಬೇಕಂದ್ರೆ ಇಲ್ಲಿ ನಿಮ್ಮ ರಕ್ತ ಸಂಚಾರ ಇರಬೇಕು. ಸತ್ತ ಹೆಣಕ್ಕೆ ಬ್ಯಾಂಡೇಜ್ ಮಾಡೋದು ಒಂದೇ, ನೀವು ಹಾಗೆ ಇರೋದು ಒಂದೇ, ಆ ರೀತಿಯ ಕೆಲಸವನ್ನ ಮಾಡ್ತಾ ಇದ್ದೀರಾ. ಸತ್ತೋಗಿರೋ ಭಾಗಕ್ಕೆ ಬ್ಯಾಂಡೇಜ್ ಮಾಡಿದ್ರೆ ಅದು ಗುಣ ಆಗೋದಿಲ್ಲ. ಅದನ್ನ ಬದುಕಿಸ್ಬೇಕು ಅಂತ ಹೇಳಿದ್ರೆ ಆ ಭಾಗಕ್ಕೆ ರಕ್ತ ಸಂಚಾರವಾಗಬೇಕು. ಆ ರಕ್ತ ಸಂಚಾರ ಆಗುವಂಥ ಚಿಕಿತ್ಸೆ ಆಯುರ್ವೇದದಿಂದ ಮಾತ್ರ ಸಾಧ್ಯ ಇದೆ ಮತ್ತು ನಿಮ್ಮ ಆಹಾರ ಹಾಗೂ ಜೀವನ ಶೈಲಿಯ ಬದಲಾವಣೆಯಿಂದ ಮಾತ್ರ ಸಾಧ್ಯವಿದೆ. ಸೊ ಇಂಥ ಒಂದು ಚಿಕಿತ್ಸೆ ನಮ್ಮ ಯೋಗವನ ಬೆಟ್ಟದಲ್ಲಿ ಇದೆ ಅಂತ ಹೇಳಲಿಕ್ಕೂ ಕೂಡ ನಮಗೆ ಹೆಮ್ಮೆ ಅನಿಸುತ್ತೆ. ಎಷ್ಟೋ ಸಮಸ್ಯೆಗಳಲ್ಲಿ ಕಾಲುಗಳನ್ನು ಕಳ್ಕೊಳ್ಳುವಂಥ ಸಂದರ್ಭದಲ್ಲೂ ಕೂಡ ತಮ್ಮ ಕಾಲುಗಳನ್ನು ಉಳಿಸ್ಕೊಂಡಿರ್ತಕ್ಕಂಥ ಎಷ್ಟೋ ಉದಾಹರಣೆಗಳು ಕೂಡ ನಾವು ನೋಡಬಹುದು. ಇದಕ್ಕೆ ಕಾರಣ ಏನಾಯಿತು ಅಂತ ಹೇಳಿದ್ರೆ, ನಾವು ಕೊಟ್ಟಂಥ ಅವೇರ್ನೆಸ್, ಅವರಿಗೆ ಮೂಡಿಸಿದಂಥ ಅರಿವು ಅವರ ಕಾಲುಗಳನ್ನು ಉಳಿಸ್ಕೊಳ್ಳಿಕ್ಕೆ ಕಾರಣ ಆಯಿತು. ಇಲ್ಲಿ ರಕ್ತ ಶುದ್ಧೀಕರಣಕ್ಕೆ ನಿಮ್ಮ ಅರಿವು ಕೂಡ ತುಂಬ ಮುಖ್ಯವಾಗತ್ತೆ, ಜೊತೆಗೆ ಔಷಧಿ ಕೂಡ ಮುಖ್ಯವಾಗತ್ತೆ. ಇನ್ನು ರಕ್ತ ಶುದ್ಧಿಯನ್ನು ಹೇಗೆ ಮಾಡ್ತೀರಾ ಮೇಡಮ್, ಅದು ಹೆಂಗೆ ಸಾಧ್ಯ ಆಗತ್ತೆ? ನಿಮ್ಮ ದೇಹದಲ್ಲಿರೋ ರಕ್ತನೆಲ್ಲ ತೊಗೊಂಡು ಬಂದು ಆಚೆಲಿ ಶುದ್ಧಿ ಮಾಡಿ ಒಳಗಾಕ್ಲಿಕ್ಕಾಗತ್ತಾ? ಅದು ಹೇಗೆ ಹೇಳ್ತೀರಾ ನೀವು ಅಂತ ಕೂಡ ಯೋಚನೆ ಮಾಡ್ಬೋದು. ದೇಹ ಒಂದು ಸ್ವಯಂ ವೈದ್ಯ ಅಂತ ಹೇಳಿ ಕರಿತೀವಿ. ಆಯುರ್ವೇದದ ಪ್ರಕಾರ ದೇಹಕ್ಕೆ ಔಷಧಿ ಆಗಲಿ, ವೈದ್ಯರಾಗಲಿ, ಶಸ್ತ್ರಚಿಕಿತ್ಸೆ ಆಗಲಿ ಅವಶ್ಯಕತೆ ಇಲ್ಲ. ದೇಹ ಒಂದು ಸ್ವಯಂ ವೈದ್ಯ. ನಿಮ್ಮ ದೇಹದಲ್ಲಿ ಯಾವುದೇ ದೋಷಗಳಿದ್ರೂ ಅದು ತನ್ನಷ್ಟಕ್ಕೆ ತಾನೇ ಹೊರಗಾಕುವಂಥ ಕ್ರಿಯೆಯನ್ನು ನಡೆಸುತ್ತೆ. ಅದೇ ಮಲಮೂತ್ರ ವಿಸರ್ಜನೆ, ವಾಂತಿಯ ಕ್ರಿಯೆ, ಈ ರೀತಿ ನಮ್ಮ ದೇಹದ ದೋಷಗಳನ್ನು ಹೊರಗಾಕುವಂಥ ಒಂದು ಕ್ರಿಯೆ ನಮ್ಮ ದೇಹಕ್ಕೆ ಗೊತ್ತಿದೆ. ಸೊ ಇಂಥ ಕ್ರಿಯೆಗಳ ಮುಖಾಂತರ ನಾವು ರಕ್ತ ಶುದ್ಧಿ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ನಮ್ಮ ಸಹಕಾರ ಬೇಕಾಗ್ತದೆ. ನಿಮ್ಮ ರಕ್ತದಲ್ಲಿ ಯಾವುದೇ ದೋಷಗಳು ಹೊರಗೆ ಬರ್ಬೇಕಂತ ಹೇಳಿದ್ರೆ ಮುಖ್ಯವಾಗಿ ಮಲವಿಸರ್ಜನೆಯಿಂದ ಮಾತ್ರ ಸಾಧ್ಯ. ರಕ್ತದಲ್ಲಿನ ಎಲ್ಲ ದೋಷಗಳನ್ನು ಹೊರಗಾಕ್ಲಿಕ್ಕೆ ಅದು ಸಹಾಯ ಮಾಡುತ್ತೆ. ಇದಕ್ಕೆ ಸಹಕಾರವಾಗಿ ನಾವು ಕೊಡ್ತಕ್ಕಂಥ ಔಷಧಿಗಳು ಮತ್ತು ನೀವು ಸೇವಿಸ್ತಕ್ಕಂಥ ಆಹಾರಗಳು, ಜೊತೆಗೆ ನೀವು ಸೇವಿಸ್ತಿರ್ತಕ್ಕಂಥ ನೀರಿನ ಅಂಶಗಳು, ಇವೆಲ್ಲವೂ ಸೇರಿ ರಕ್ತದಲ್ಲಿನ ದೋಷವನ್ನು ಮಲಮೂತ್ರದಲ್ಲಿ ಹೊರಗೆ ಬರಲಿಕ್ಕೆ ನಾವು ಸಹಾಯವನ್ನು ಮಾಡಬೇಕಾಗತ್ತೆ. ಇಂಥ ಚಿಕಿತ್ಸೆಯ ಮುಖಾಂತರ ರಕ್ತದ ಶುದ್ಧೀಕರಣ ಮಾಡ್ಕೊಳ್ತೀವಿ, ರಕ್ತದ ಸಂಚಲನವನ್ನು ಸರಿಪಡಿಸ್ಕೊಳ್ತೀವಿ, ರಕ್ತಕ್ಕೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳನ್ನು ಸರಬರಾಜು ಮಾಡ್ತೀವಿ. ಈ ರೀತಿಯ ಒಂದು ಚಿಕಿತ್ಸೆಯೊಂದಿಗೆ ಹೊರಭಾಗದಿಂದ ಲೇಪನ ಕ್ರಿಯೆ ಕೂಡ ನಡೆಯುತ್ತೆ. ಅಂದರೆ ಯಾವ ಸಂದರ್ಭದಲ್ಲಿ ನಿಮ್ಮ ರಕ್ತ ಸಂಚಲನ ಶುರುವಾಗ್ತಿದೆಯೋ ಅದೇ ಸಂದರ್ಭಕ್ಕೆ ಹೊರಲೇಪನಗಳಿಂದ ಕೂಡ ನಿಮ್ಮ ಗಾಯಗಳು ವಾಸಿಯಾಗಲಿಕ್ಕೆ ಸಹಾಯಕ ಸಹಕಾರಿಯನ್ನು ಮಾಡಿಕೊಡ್ಲಾಗತ್ತೆ. ಸೊ ಈ ರೀತಿ ರಕ್ತದ ಶುದ್ಧೀಕರಣವನ್ನು ದೇಹದಿಂದ ಮಾಡಿದಾಗ ದೇಹ ಸಂತೋಷ ಪಡುತ್ತೆ. ನೀವು ಯಂತ್ರಗಳಿಂದ ಔಷಧಿಗಳಿಂದ ಮಾಡಿದಾಗ ದೇಹಕ್ಕೆ ಕಷ್ಟ ಆಗತ್ತೆ. ಸೊ ದೇಹಕ್ಕೆ ಕಷ್ಟ ಕೊಡೋದಕ್ಕಿಂತ ದೇಹಕ್ಕೆ ಅದಕ್ಕೆ ಇಷ್ಟ ಆಗೋ ರೀತಿಯಲ್ಲಿ ಅದನ್ನು ಗುಣಪಡಿಸ್ಕೊಳ್ಳೋದು ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಆ ಒಂದು ಆರೋಗ್ಯವನ್ನು ಸುಧಾರಣೆ ಮಾಡಿಕೊಳ್ಳಿಕ್ಕೆ ಸಹಾಯವಾಗತ್ತೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕು, ಔಷಧಿ ಬೇಕು, ಈ ರೀತಿಯ ಸಮಸ್ಯೆಯನ್ನು ಗುಣಪಡಿಸ್ಕೊಳ್ಬೇಕಂದ್ರೆ ಒಮ್ಮೆ ಯೋಗವನ ಬೆಟ್ಟಕ್ಕೆ ಭೇಟಿ ನೀಡಬೇಕು. ನಮಸ್ಕಾರ.